ನಾನು ಬೈತ್ಕುಲ್ದಲ್ಲಿ ಇರ್ತೇನೆ, ಒಂದು ಆಟೋ ಡ್ರೈವರ್. ನಮ್ಮ ಮಿಸ್ಸಸ್ ಇಸ್ರೇಲ್ದಲ್ಲಿ ಕೆಲಸ ಮಾಡ್ತಾಯಿದ್ದೆ, ವರ್ಕ್ ಮಾಡ್ತಾಯಿದ್ದೆ ಸುಮಾರು ವರ್ಷದಿಂದ. ಬಟ್ ಈಗ ಜನವರಿಗೆ ಸದ್ಯಕ್ಕೆ ಬಂದು ಹೋಗಿದೆ. ಅದರ ನಂತರ ಈಗ ನೋಡಿದರೆ ಅಲ್ಲಿ ಸುಮಾರು ಲಫಡ ನಡೀತದೆ, ಅದು ವಾರ್ ನಡೀತದೆ, ಬಾಂಬ್ ಅದು ಇದೆಲ್ಲ ಆಗ್ತಾ ಇದೆ, ಸುಮಾರು ಜನ ಸಾಯ್ತಾ ಇದ್ದಾರೆ. ಬಟ್ ನಮ್ಮ ಮಿಸ್ಸಸ್ ಇರುವ ಜಾಗದಲ್ಲಿ ಅಂಥದ್ದೇನು ಇಲ್ಲ. ಅದು ನಾರ್ತ್ ಸೈಡಿಗೆ ನಡೀತಾ ಇದೆ, ಸೌತ್ ಸೈಡಿಗೆ ನಮ್ಮ ಮಿಸ್ಸಸ್ ಇದೆ. ಆದರೂ ಕೂಡ ನಮಗೆ ಕಾಳಜಿ ಇದೆ. ಆದರೂ ಈಗ ಫೋನ್ ಕಾಂಟ್ಯಾಕ್ಟಲ್ಲಿ ನಾವು ಇದ್ದೇವೆ, ಅವರಿಗೇನು ಇದು ಇಲ್ಲ. ಆದರೂ ಕೂಡ ಕರ್ನಾಟಕದ ಜನ, ನಮ್ಮದು ಈ ಕರ್ನಾಟಕ ಜನ ಸುಧಾ ತುಂಬ ಜನ ಇದ್ದಾರೆ ಅಲ್ಲಿ ವರ್ಕ್ ಮಾಡ್ತಾರೆ. ಅವ್ರಿಗೆ ಭಾಳ ತೊಂದರೆ ಆಗ್ತಾ ಇದೆ ಒಬ್ಬೊಬ್ಬರಿಗೆ. ಅವ್ರಿಗೆ ಊಟಕ್ಕೆ ಸುಧಾ ಪರಿಸ್ಥಿತಿ ಅಂತ ಸ್ವಲ್ಪ ಗಂಭೀರ ಆಗಿದೆ. ಊಟನೂ ಸಿಗೋದಿಲ್ಲ, ಏನಿಲ್ಲ ಅಂತ ಪರಿಸ್ಥಿತಿ ಮುಚ್ಕೊಂಡಿದ್ದಾರೆ ಅವರು. ಅದು ಹೊರಗೆ ಹೋಗಲಿಕ್ಕೂ ಸುಧಾ ಆಗೋದಿಲ್ಲ ಅವರಿಗೆ. ಹಾಗಾಗಿ ಸ್ವಲ್ಪ ಹೆದರಿಕೆ ಆಗ್ತದೆ. ನಮ್ಮ ಮಿಸ್ಸಸ್ ಅವರು ಇದ್ದಾರೆ, ಅಲ್ಲಿ ಸೇಫ್ ಇದ್ದಾರೆ. ಅದ್ರ ಮುಂದೆ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಅದು ದೇವರಿಗೆ ಗೊತ್ತು.
ಫೋನ್ ಕಾಂಟ್ಯಾಕ್ಟ್ ಇದೆ ನಿಮ್ಮದು?
ಫೋನ್ ಕಾಂಟ್ಯಾಕ್ಟ್ ಡೈಲಿ ಇದೆ, ಆದರೆ ಫೋನ್ ಕಾಂಟ್ಯಾಕ್ಟ್ ಮಾಡುವಾಗ ಮಾತಾಡುವಾಗ ಕೂಡ ನಮಗೆ ಅದು ಸೈರನ್ ಇಂದ ಇದ್ರದ್ದು ಬಾಂಬೆದೆಲ್ಲ ಆವಾಜ್ ಬರುತ್ತೆ.
ಮಾತಾಡ್ತಾರೆ.
ಆದರೆ ಅದು ತುಂಬ ದೂರ ಇದೆ, ಮೇಲಿಂದ ಹೋಗುತ್ತೆ ಅದು. ಹಾಗಾಗಿ ಸ್ವಲ್ಪ ಹೆದರಿಕೆ ನಮಗೆ, ತುಂಬ ಭಯ ಆಗ್ತಾ ಇದೆ.
ತುಂಬ ಭಯ ಆಗ್ತಾ ಇದೆ ನಿಮಗೆ.
ಫೋನ್ ಕಾಂಟ್ಯಾಕ್ಟ್ದಲ್ಲಿ ಇದೆ, ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಸರ್ಕಾರಕ್ಕೆ ಏನು
ರಾಯಭಾರಿ ಕಚೇರಿಯಲ್ಲಿ ಕಾಂಟ್ಯಾಕ್ಟ್ ಮಾಡ್ತಿದ್ದಾರಾ?
ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ ಅವರು. ಅಲ್ಲಿ ಗೌರ್ಮೆಂಟ್ ಸ್ವಲ್ಪ ಅವರಿಗೆ ಸೇಫ್ ಒಂದು ರೂಮ್ ಕೆಳಗಡೆಗೆ ಇದು ಕೊಟ್ಟಿದ್ದಾರೆ ಗ್ರೌಂಡಲ್ಲಿ, ಅದರೊಳಗೆ ಅವರು ಭದ್ರತೆಯಾಗಿ ಇದ್ದಾರೆ. ಇದ್ರ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಎಷ್ಟು ವರ್ಷ ಆಯ್ತು ನಿಮ್ಮ ಮಿಸಸ್ ಹೋಗಿ?
ಈಗ ನಮ್ಮ ಮಿಸ್ಸಸ್ ಹೋಗಿ ಸುಮಾರು 7 ವರ್ಷ ಆಗಿದೆ. 7 ವರ್ಷದಲ್ಲಿ ಬಾರಿ ಬಾರಿಗೆ ಆಗ್ತಾ ಇತ್ತು ಇಂಥದ್ದೆಲ್ಲ ಲಫಡ, ಇಂಥದ್ದೆಲ್ಲ ಇಲ್ಲ. ಈ ಸಲ ತುಂಬ ಭಯಂಕರವಾಗಿ ಇದಾಗಿದೆ. ಎಲ್ಲ ಸುಮಾರು ಜನರಿಗೆ ಸಾಯಿಸ್ತಾ ಇದ್ದಾರೆ.
ಮಿಸಸ್ ಹೆಸರು ಹೇಗೆ?
ಮಿಸ್ಸಸ್ ಹೆಸರು ಕ್ರಿಸ್ಮಾ ರೋಜಾರ್ ಲೊಕೇಶನ್.
ಏನು ಹೆಸರು? ಈಗಿನ ಈ ಕಡೆ ಭಾರತಕ್ಕೆ ಬರೋಕ್ಕೆ ಪ್ರಯತ್ನ ಹೇಳ್ತೀರಿ.
ಪ್ರಯತ್ನ ಅಂದರೆ ಅದು ಸೇಫ್ ಇದೆ, ಬರೋದು ಪ್ರಯತ್ನ ಇಲ್ಲ. ಆದರೆ ಇಂಥದ್ದೆಲ್ಲ ಆದರೆ ಅದು ಬರೋ ಚಾನ್ಸಸ್ ಇದೆ.
ಏನು ವರ್ಕ್ ಮಾಡ್ತಾರೆ ನೀವು?
ಅದು ಕೇರ್ ಟೇಕರ್ ಜಾಬ್ ವರ್ಕ್ ಮಾಡ್ತಾ ಇದೆ. ಒಂದು ಮುದುಕಿಗೆ ನೋಡ್ತಾ ಇದೆ. ಆ ಮುದುಕಿ ಮತ್ತು ಅದು ಆ ಇಬ್ಬರಿಗೆ ಒಂದು ರೂಮ್ ಇದೆ ಕೆಳಗಡೆ. ಅವರು ಸೇಫಾಗಿ ಅಲ್ಲಿ ಇರ್ತಾರೆ. ಅದು ಸೈರನ್ ಅವಾಜ್ ಬಂದ ಕೂಡಲೇ ಅವ್ರು ಕೆಳಗೆ ಹೋಗ್ತಾರೆ. ಇಂಥದ್ದೆಲ್ಲ ಆಗ್ತಾ ಇದೆ. ಇವಾಗ ನಮಗೂ ಭಯ ಆಗ್ತಾ ಇದೆ.
ನಿಮಗೂ ಕೂಡ ಇಲ್ಲಿ ಭಯ ಆಗ್ತಾ ಇದೆ ತುಂಬ ಈಗ.
ನಮಗೆ ನಿದ್ರೆ ಬರೋದಿಲ್ಲ, ಏನಿಲ್ಲ. ಅದೇ ಈಗ ನಾನು ಈಗ 11 ಗಂಟೆಗೆ ಎದ್ದಿದ್ದೀನಿ.
ದಿನಕ್ಕೆ ಎಷ್ಟು ಸಲ ಮಾತಾಡ್ತಿದ್ರಿ ಇವಾಗ?
ದಿನಕ್ಕೆ ಇಲ್ಲ ಅಂದರೆ ಈಗ ಹಬ್ಬ ಅಂದರೆ ಒಂದು 10-15 ಸಲ ಆದರೂ ಮಾತಾಡ್ತೀವಿ ನಾವು. ಇಡೀ ರಾತ್ರಿ 2 ಗಂಟೆ 3 ಗಂಟೆ ರಾತ್ರಿ ತನಕ ಮಾತಾಡ್ತೀವಿ. ಯಾಕಂದರೆ ನಮಗೆ ಸ್ವಲ್ಪ ಹೆದರಿಕೆ ಆಗ್ತದೆ, ಕಾಳಜಿ ಇರುತ್ತಲ್ಲ, ಏನಾಗ್ತದೆ ಏನಿಲ್ಲ ಅಂತ.
ಅವರಾಗೆ ಕಾಲ್ ಮಾಡಿ
ನಾವು ಇಲ್ಲಿ ಸೇಫಾಗಿ ಇದ್ದೇವೆ, ಆದರೆ ಅವ್ರದ್ದು ಪರಿಸ್ಥಿತಿ ಹೇಗಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಅವ್ರೇನಾದ್ರು ನಿಮ್ಗೆ ಧೈರ್ಯ ಹೇಳ್ತಾರ, ನಾನು ಆರಾಮಿದ್ದೀನಿ ಅಥವಾ?
ಆರಾಮಿದ್ದೇನೆ ಅಂತ ಹೇಳ್ತಾರೆ, ಆದರೂ ಕೂಡ ಅವರು ನಮಗೆ ಸಮಾಧಾನಕ್ಕೋಸ್ಕರ ಹೇಳ್ತಾ ಇದ್ದಾರೆ ಅಥವಾ ಅವ್ರು ಆ ಥರ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ. ಅದು ಅವರು ಆ್ಯಕ್ಚುಲಿ ನೋಡ್ಲಿಕ್ಕೆ ಹೋದ್ರೆ ನಮ್ದು ಸಮಾಧಾನಕ್ಕೋಸ್ಕರ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಇಲ್ಲಿ ಹೆದರ್ಕೊಳ್ತೀವಿ ತುಂಬ, ಹಾಗಾಗಿ ಅವರು ಈ ಥರ ಹೇಳ್ತಾರೆ. ಆದರೂ ನಮ್ಗೆ ಗೊತ್ತಿಲ್ಲ ಅಲ್ಲಿ ಏನಾಗ್ತಾ ಇದೆ ಅಂತ. ಫೋನ್ ಮೇಲೆ ನಮಗೆಲ್ಲ ಸರಿ ಇದೆ ಏನಿಲ್ಲ ಇಲ್ಲಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಅಲ್ಲಿ ಏನಾಗ್ತದೆ ಪರಿಸ್ಥಿತಿ ನಮ್ಗೆ ಗೊತ್ತಿಲ್ಲ.
ಈ ಟಿವಿ ಎಲ್ಲ ನೋಡಿದಾಗ ತುಂಬ ಭಯ ಆಗ್ತಾ ಇದೆ ಈಗ.
ಟಿವಿ ಮೇಲೆ ಎಲ್ಲ ನ್ಯೂಸ್ ನೋಡ್ತೀವಿ ನಾವು. ಹಾಗಾಗಿ ನಮ್ಗೆ ಇಲ್ಲಿ ಸುಮಾರು ಭಯ ಆಗ್ತದೆ. ಒಂದ್ಸಲ ಊಟ ನಡೆಯೋದಿಲ್ಲ, ಏನಿಲ್ಲ, ಬೇಜಾರಾಗ್ತದೆ. ನಮ್ಮದು ಪರಿಸ್ಥಿತಿ ಈಗ ಆಟೋ ಡ್ರೈವರ್ ಅಂದ್ಕೊಳ್ಳೆ ನಮ್ಮದು ಇದರಲ್ಲಿ ಒಂದು ಮನೆ ದುಡಿಸ್ಲಿಕ್ಕೆ ಆಗೋದಿಲ್ಲ, ಮನೆ ಇದು ಮಾಡಿ ಮಕ್ಕಳದ್ದು ಎಜುಕೇಷನ್ ಆಗೋದಿಲ್ಲ, ಏನೂ ಆಗೋದಿಲ್ಲ. ಹಾಗಾಗಿ ನಮ್ಮ ಮಿಸ್ಸಸ್ ಇದೆಲ್ಲ ತ್ಯಾಗ ಮಾಡಿ ಅದು ಹೊರಗೆ ಹೋಗಿದೆ. ಆದರೆ ಈಗ ನೋಡಿದ್ರೆ ಅದೂ ಪರಿಸ್ಥಿತಿ ಗಂಭೀರ ಇದೆ. ಈಗ ಮುಂದೆ ಮಕ್ಕಳೇ ಒಬ್ಬರು ಬೆಂಗಳೂರಲ್ಲಿ ಇದೆ, ಒಂದು ಗೋವಾದಲ್ಲಿ ಇದೆ.
ಮಕ್ಕಳು ಎಲ್ಲಿರ್ತಾರೆ?
ಹೀಗಾಗಿ ಅವರು ಮಕ್ಕಳ ಎಜುಕೇಷನಿಗೆ ದುಡ್ಡು ಈ ನಂದ್ರಲ್ಲಿ ಆಗೋದಿಲ್ಲ ಏನು. ಹಾಗಾಗಿ ಹೆಂಡತಿ ಹೋಗಿದೆ ಇಷ್ಟೆಲ್ಲ ತ್ಯಾಗ ಮಾಡಿ. ಆದರೂ ಕೂಡ ಈಗ ಪರಿಸ್ಥಿತಿ ಏನಾಗ್ತದೆ ಅಂತ ತಿಳಿದಿಲ್ಲ. ಆದರೆ ಹೆದರಿಕೆ ಬಹಳ. ನಾಳೆ ಇವತ್ತು ಏನಾಗ್ತಾ ಇದೆ, ಈಗ ಏನಾಗಿದೆ, ಈಗ ಪರಿಸ್ಥಿತಿ ಹ್ಯಾಂಗಿದೆ ಅಲ್ಲಿ ಅಂತ ಗೊತ್ತಿಲ್ಲ. ಆದರೆ ಅದು ಹೇಳ್ತಾ ಇದೆ ನಮಗೆ ಅಲ್ಲಿ ಸರಿ ಇದೆ ಅಂತ. ಇದು ಮುಂದೆ ಗೊತ್ತಿಲ್ಲ ಏನಾಗ್ತದೆ ಅಂತ. ಆದರೂ ಅವ್ರು ಸೇಫ್ ಇರಲಿ ಅಂತ ನಾನು ಅಷ್ಟೇ ಹಾರೈಸ್ತೇನೆ.
ಸುರಕ್ಷಿತವಾಗಿ ಬರಬೇಕು. ಹಾಂ, ಓಕೆ.